ಫ್ರೆಂಡ್ಸ್ ನಮಸ್ತೆ. ಚಿಕ್ಕನಾಯಕನಹಳ್ಳಿ ತಾಲೂಕು ಒಂದು ನಾಲ್ಕು ಎಕರೆ ತೋಟ ಇದೆ. ನಾಲ್ಕೂವರೆ ಎಕರೆ, ಅರ್ಧ ಎಕರೆ ಖರಾಬ್ ಬರುತ್ತೆ, ನಾಲ್ಕು ಎಕರೆ ಪಾಣಿ, ನಾಲ್ಕು ಎಕರೆದು ಅಮೌಂಟು. ನೋಡಿರಿ, ಎರಡು ಸೈಡ್ ರೋಡ್ ಐತೆ. ಈ ಜಮೀನಲ್ಲಿ ಒಂದು ಲೇಬರ್ ಶೆಡ್ ಇದೆ, ಲೇಬರ್ ಶೆಡ್ ಮತ್ತು ಮೂರು ಬೋರ್ ಐತೆ. ಒಂದು ಓನ್ ಟಿ ಸಿ ಐತೆ. ಒಂದು ಬೋರಿಗೆ ಮಾತ್ರ ಮೋಟ್ರ್ ಬಿಟ್ಟವ್ರೆ. ಒಂದು ಇಪ್ಪತ್ತೈದು ಲೆಂತ್ ಮೋಟ್ರ್ ಐತೆ. ಆದರೆ ಸಖತ್ ನೀರು ಬರುತ್ತೆ. ಇಪ್ಪತ್ನಾಲ್ಕು ಗಂಟೆ ಹೊಡೆದ್ರೆ ಏನು ಕಮ್ಮಿ ಆಗೋಲ್ಲ ನೀರು, ಸಖತ್ತಾಗಿದೆ ಇಲ್ಲಿ. ಟಾರ್ ರೋಡ್ ಒಂದು ಕಾಲು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ. ಜನರಲ್ ಪ್ರಾಪರ್ಟಿ ಫ್ರೆಂಡ್. ಜಾಸ್ತಿ ಮಾಹಿತಿ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಒಂದು ನೂರೈವತ್ತು ತೆಂಗಿನ ಗಿಡ, ಒಂದು ಆರುನೂರು ಅಡಿಕೆ ಗಿಡ ಐತೆ. ನೋಡಿರಿ, ಅಕ್ಕಪಕ್ಕ ಎಲ್ಲ ಡೆವಲಪರ್ ಏರಿಯಾ, ಮನೆಗಳಾಗೈತೆ, ತೋಟ ಚೆನ್ನಾಗೈತೆ. Thank you, thank you for watching. ಜಾಸ್ತಿ ಮಾಹಿತಿ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀನಿ, ನನಗೆ ಫೋನ್ ಮಾಡಿ. Thank you.